ಶಾರದಂಗೆ ದೊಡ್ಡ ಸೊಸೆ ಅಂಜಲಿ ಅಂದ್ರೆ ಬಹಳ ಇಷ್ಟ. ಅಂಜಲಿ ಏನು ಮಾಡಿದ್ರು ಅವಳಿಗೆ ಹಿಡಿಸ್ತಾ ಇತ್ತು. ಅದೇ ಚಿಕ್ಕ ಸೊಸೆ Anamika ಏನು ಮಾಡಿದ್ರು ಕೂಡ ಏನೋ ಒಂದು ಲೋಪ ಹೇಳ್ತಾನೆ ಇರ್ತಾಳೆ. ಆದರೂ ಕೂಡ Anamika ತನ್ನ ಅತ್ತೆಯನ್ನು ಏನೋ ಅನ್ನದೇ ಇರ್ತಾಳೆ. ಒಂದು ದಿನ, ಅತ್ತೆ, ನಮ್ಮವರು ನೋಡಿ ನನಗಾಗಿ ರೇಷ್ಮೆ ಸೀರೆ ತಂದಿದ್ದಾರೆ, ಎಷ್ಟು ಚೆನ್ನಾಗಿದೆಯೋ ನೋಡಿ. ಅರೇ, ತುಂಬಾ ಚೆನ್ನಾಗಿದೆ ಅಮ್ಮ. ಈ ಬಣ್ಣದ ಸೀರೆ ಅಂದ್ರೆ ನನಗೆ ತುಂಬಾ ಇಷ್ಟ. ನೀನು ಕೂಡ ಈ ಬಣ್ಣ ತುಂಬಾ ಚೆನ್ನಾಗಿರುತ್ತೆ ಅಂದ್ಕೋ. ಅತ್ತೆ ನಿಲ್ಲಿ ನಿಲ್ಲಿ, ನಿಮ್ಗಾಗಿ ಕೂಡ ಒಂದು ಸೀರೆ ತಗೊಂಡ್ ಬಂದಿದ್ದಾರೆ ಬಿಡಿ, ಇಲ್ಲಿ ನೋಡಿ ಸೀರೆ. ಆಹಾ, ಎಷ್ಟು ಚೆನ್ನಾಗಿದ್ಯೋ. ಅವನು ಯಾವಾಗ್ಲೂ ಹೀಗೆ ಈ ಅಮ್ಮಗಾಗಿ ತರೋದನ್ನ ಮಾತ್ರ ಮರ್ತ್ ಹೋಗಲ್ಲ. ನಮ್ಮವರು ತುಂಬಾ ಸಂಪಾದಿಸ್ತಾ ಇದ್ದಾರೆ ಅಲ್ವಾ ಅತ್ತೆ, ಆ ಸಂಪಾದನೆಯಲ್ಲಿ ಸ್ವಲ್ಪ ಭಾಗ ನಿಮಗೆ ನನಗೆ ಈ ಸೀರೆಗಳು ತರೋದಕ್ಕೆ ಸರಿ ಹೋಗುತ್ತೆ. ಹಾಗೆ ಶಾರದಾಂಜಲಿ ಮಾತನಾಡಿಕೊಳ್ಳುತ್ತಾ ಇರುವಾಗ ಅಲ್ಲಿಗೆ Anamika ಬರುತ್ತಾಳೆ. ಅನಾಮಿಕಳನ್ನು ನೋಡಿ ಶಾರದಾ ಬೇಸರದಿಂದ, ಅಮ್ಮ ಅಂಜಲಿ, ನಿನ್ ಗಂಡ ಅಂತೂ ಸಂಪಾದಿಸ್ತಾ ಇದ್ದಾನೆ, ಅದಕ್ಕೆ ಇಂತಹ ಸೀರೆಗಳು ಬೇಕಾದಷ್ಟು ತಂದ್ಕೊಡ್ತಾ ಇದ್ದಾನೆ. ಅಲ್ಲಿ ನೋಡು, ಆ ಅನಾಮಿಕನ್ ನೋಡು. ನನಗಂತೂ ಅನಾಮಿಕಳನ್ನು ನೋಡ್ತಾ ಇದ್ರೆ ಪಾಪ ಅನ್ಸುತ್ತೆ. ನಾನು ತುಂಬಾ ಸಲ ಆ ಚಿಕ್ಕವನಿಗೆ ಹೇಳಿ ನೋಡಿದ್ದೀನಿ, ನನ್ ಮಾತನ್ನ ಕೇಳಿದ್ರೆ ಅಲ್ವಾ, ಹೋಗಿ ಹೋಗಿ ಬಡವಳನ್ನು ಮದುವೆ ಮಾಡ್ಕೊಂಡ್ ಬಂದಿದ್ದಾನೆ. ಈಗ ನೋಡು ಅವನ ಪರಿಸ್ಥಿತಿ ಏನಾಯ್ತು. ಸ್ವಲ್ಪ ನಮ್ಮ ಸ್ಥಾಯಿಗೆ ತಕ್ಕವಾದ ಹುಡುಗಿನ ಮದುವೆ ಮಾಡ್ಕೊಂಡಿದ್ರೆ ಈ ಸಮಯಕ್ಕೆ ನನ್ನ ಮೈದನನ ಜೀವನ ಕೂಡ ಚೆನ್ನಾಗಿರ್ತಾ ಇತ್ತು. ಅದಕ್ಕೆ ದೊಡ್ಡವರು ಹೇಳೋದು ಕೇಳ್ಬೇಕು ಅಂತಾರೆ, ದೊಡ್ಡವರ ಮಾತು ಮೊಸರನ್ನು ತುತ್ತು ಅಂತಾರೆ. ಆದ್ರೂ ಅದೆಲ್ಲ ಈಗ ಯಾರು ಹಚ್ಕೋತಾ ಇಲ್ವಲ್ಲ ಅತ್ತೆ. ಇಲ್ ನೋಡು Anamika, ನೀನು ಯಾವಾಗ್ಲೂ ಹಾಗೆ ಹಾಳಾದ ಸೀರೆಗಳೇ ಉಟ್ಕೋತಾ ಇರ್ತೀಯಾ. ಒಂದು ಸಲವಾದ್ರೂ ನಿನ್ ಗಂಡನನ್ನ ಒಂದು ಒಳ್ಳೆ ಸೀರೆ ಕೊಂಡ್ಕೊಂಬ ಅಂತ ಹೇಳ್ಬೋದಲ್ಲ. ಮನೆಯಲ್ಲಿ ಅವರನ್ನ ಹಚ್ಕೊಳ್ಳೋದಿಲ್ಲ, ಕನಿಷ್ಠ ನಿನ್ನನ್ನಾದ್ರೂ ಹಚ್ಕೊಂಡ್ರೆ ಚೆನ್ನಾಗಿರುತ್ತಲ್ವಾ. ಈ ಸಲ ಹಬ್ಬಕ್ಕೆ ಒಂದು ಒಳ್ಳೆ ರೇಷ್ಮೆ ಸೀರೆ ತಂದ್ಕೊಡ್ತೀನಿ ಅಂತ ಹೇಳಿದ್ದಾರೆ ಅತ್ತೆ. ಅವರು ಈಗೀಗಲೇ ಸಂಪಾದಿಸ್ತಾ ಇದ್ದಾರಲ್ವಾ, ಅದಕ್ಕೆ ನಾನೇನು ಕೇಳ್ತಾ ಇಲ್ಲ. ಸರಿ ಹೋಯ್ತು ಇಬ್ರು, ಗಂಡಂಗೆ ತಕ್ಕ ಹೆಂಡತಿ, ಹೆಂಡತಿಗೆ ತಕ್ಕ ಗಂಡ, ಹೀಗೆ ಮೆರಿತೀರಿ. ಇನ್ನು ಅಡ್ಗೆ ಕೆಲ್ಸ ಎಲ್ಲಿ ತನಕ ಬಂದಿದೆ? ಆಗಿ ಹೋಗ್ತಾ ಇದೆ ಅತ್ತೆ, ಮಾಡ್ತಾ ಇದ್ದೀನಿ. ಇಲ್ನೋಡು Anamika, ಈ ದಿನ ನನಗೆ ತುಂಬಾ ಕೆಲ್ಸವಿದೆ. ಸಾಯಂಕಾಲ ನನ್ನ ಭೇಟಿ ಹಾಕೋದಕ್ಕೆ ನನ್ನ ನೆಂಟರು ಬರ್ತಾ ಇದ್ದಾರೆ. ಅವರಿಗೆ ಒಳ್ಳೆ ಒಳ್ಳೆ ಅಡಿಗೆಗಳನ್ನು ಮಾಡಿಡ್ಬೇಕು. ನಾನು ಅಡಿಗೆಯವರಿಗಾಗಿ ನೋಡ್ತಾ ಇದ್ದೀನಿ, ಆದ್ರೆ ಯಾರು ಕಾಣಿಸ್ತಾ ಇಲ್ಲ. ಇನ್ನು ಮನೆಯಲ್ಲಿ ನೀನ್ ಇದೀಯಲ್ಲ, ಸ್ವಲ್ಪ ಅಡಿಗೆ ಮಾಡಿಡು. ಸುಮ್ನೆ ಬೇಡ ಬಿಡು, ನಿನಗೆ ಸ್ವಲ್ಪ ದುಡ್ಡು ಕೂಡ ಕೊಡ್ತೀನಿ. ನಾನೇನಾದ್ರೂ ಕೆಲ್ಸದ ಹುಡುಗಿ ಹಾಗೆ ಕಾಣಿಸ್ತಾ ಇದ್ದೀನಾ? ನಾನು ಮನೆ ಮನುಷ್ಯಳೇ ಅಲ್ವಾ, ಬೇರೆಯವರೇ ಹಾಗೆ ಯಾಕೆ ನೋಡ್ತಾ ಇದೀಯಾ? ಅಡ್ಗೆ ಮಾಡು ಅಂದ್ರೆ ಮಾಡ್ತೀನಲ್ಲ, ಅದಕ್ಕೆ ಹೀಗೆ ಏನೇನೋ ಹೇಳಿ ನನ್ನನ್ನು ಅವಮಾನಿಸ್ಬೇಕಾ? ಸ್ವಲ್ಪ ಕೋಪ ಕಡಿಮೆ ಮಾಡ್ಕೊಂಡ್ರೆ ನೀನು ಸರಿ ಹೋಗ್ತೀಯ Anamika. ಹೀಗೆ ಗಂಟ್ಲು ಹರ್ಕೊಂಡು ಮಾತಾಡಿದ್ರೆ ನಾನೇನಂದೆ?
ಅಡಿಗೆಗಾಗಿ ನೋಡ್ತಾ ಇದ್ದೀನಿ ಅಂತ ಹೇಳ್ದೆ. ಹೇಗಾದ್ರೂ ಅವ್ರಿಗೆ ದುಡ್ಡು ಕೊಡ್ತೀನಲ್ವಾ, ಅದೇನೋ ನಿನ್ಗೆ ಕೊಟ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡೆ. ದುಡ್ಡು ಯಾರಿಗೂ ಸುಮ್ನೆ ಬರೋದಿಲ್ಲ, ನಾನು ನಿನ್ ಒಳ್ಳೇದಕ್ಕಾಗಿ ಹೇಳ್ದೆ. ಹೌದು ಹುಡುಗಿ, ಅದಕ್ಕೆ ನೀನ್ ಹೀಗೆ ಕೋಪ ಮಾಡ್ಕೊಂಡ್ರೆ ಹೇಗೆ? ಹಾಗೆ ಶಾರದಾ ಅಂಜಲಿಯರು ಮಾತನಾಡುವ ಹೊತ್ತಿಗೆ Anamika ಅಲ್ಲಿ ನಿಜಕ್ಕೂ ಇರಲಾರದೆ ಹೋಗುತ್ತಾಳೆ. ಇನ್ನು ತಕ್ಷಣ ಪಕ್ಕಕ್ಕೆ ಹೋಗಿ ದುಃಖ ಪಡ್ತಾ ಇರ್ತಾಳೆ, ಕಣ್ಣೀರು ಹಾಕೋತಾಳೆ. ಆ ದಿನ ರಾತ್ರಿ ಅವಳ ಮನೆಗೆ ಗಂಡ ರಮೇಶ್ ಬರುತ್ತಾನೆ. ರಮೇಶನನ್ನು ನೋಡುತ್ತಲೇ Anamika ಕಣ್ಣೀರು ಹಾಕೊಂಡು ಬೋರನೆ ಅಳ್ತಾಳೆ. ನಡೆದ ವಿಷಯವೆಲ್ಲ ಹೇಳುತ್ತಾಳೆ. ಈ ಮನೆಯಲ್ಲಿ ನಂಗೆ ಬೆಲೆನೇ ಇಲ್ಲ, ನನಗೆ ಮಾತ್ರನೇ ಅಲ್ಲ ನಿಮಗ್ ಕೂಡ ಇಲ್ಲ. ನಾವು ಇಲ್ಲಿದ್ದು ಲಾಭವಿಲ್ಲ, ಎಲ್ರು ನಮ್ಮನ್ನ ಅವಮಾನಿಸ್ತಾ ಇದ್ದಾರೆ. ನಾನು ಸಹಿಸಲಾರದೆ ಹೋಗ್ತಾ ಇದ್ದೀನ್ರಿ. ದಿನ ದಿನಕ್ಕೂ ಈ ಮನೆಯಲ್ಲಿ ನಂಗೆ ನರಕ ಕಾಣಿಸ್ತಾ ಇದೆ. ನಾನು ಬಡವಳು ಅನ್ನುವ ಮಾತಿನಿಂದ ಚುಚ್ಚಿ ಚುಚ್ಚಿ ಸಾಯಿಸ್ತಾ ಇದ್ದಾರೆ. ಹಾಗೆ ಮಾಡಿದ್ರೆ ಆಗ ಎಲ್ರು ನನ್ನನ್ನ ಬೈತಾರೆ, ಕುಟುಂಬದಿಂದ ಬೇರೆ ಮಾಡದ್ಲು ಅಂತ ನನ್ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾರೆ. ಅದನ್ನು ನಾನು ಸಹಿಸಲಾರೆ. ದುಃಖ ಪಡಬೇಡ Anamika, ನನಗೂ ಈ ಮನೇಲಿ ಇರ್ಬೇಕು ಅಂತ ಅನ್ನಿಸ್ತಾ ಇಲ್ಲ. ನಾಳೆ ಬೆಳಿಗ್ಗೆನೆ ನಾವು ಇಲ್ಲಿಂದ ಹೊರಟು ಹೋಗೋಣ. ಊರಿನಲ್ಲಿರುವ ಮಾತಿನಿಗಿಂತ ಮನೆಯವರ ಮಾತೆ ಬಹಳ ದುಃಖ ಕೊಡುತ್ತೆ. ನಾನ್ ಹೇಳ್ತಾ ಇದ್ದೀನಲ್ಲ, ಇಲ್ಲಿ ನಾವು ನಿಜಕ್ಕೂ ಇರೋದ್ ಬೇಡ, ಹೊರಟು ಹೋಗೋಣ Anamika, ಅದೇ ನಮ್ಗೆ ಒಳ್ಳೇದು. ಹಾಗೆ ರಮೇಶ್ ದುಃಖ ಪಡುತ್ತಾ ಇರುವ ತನ್ನ ಹೆಂಡತಿ ಅನಾಮಿಕಳನ್ನು ಸಮಾಧಾನಿಸುತ್ತಾನೆ. ಇನ್ನು ಆ ಮಾರನೇ ದಿನ ಬೆಳಿಗ್ಗೆ Anamika ಮನೆ ಕೆಲಸಗಳನ್ನು ಮಾಡದೆ ತನ್ನ ಬಟ್ಟೆಗಳನ್ನ ಜೋಡಿಸ್ಕೊತಾ ಇರ್ತಾಳೆ. ರಮೇಶ್ ಕೂಡ ತನ್ನ ಬಟ್ಟೆಯನ್ನು ತಗೊಂಡು ಶಾರದಾಳ ಹತ್ರಕ್ಕೆ ಬರ್ತಾನೆ. ಅಮ್ಮ, ನಾವು ಮನೇಲಿ ಇರ್ಬೇಕು ಅನ್ಕೋತಾ ಇಲ್ಲ, ನಮ್ಮನ್ನು ಕಳ್ಸಮ್ಮ, ನಮ್ಮ ಬದುಕು ನಾವು ಬದುಕುತ್ತೀವಿ. ನೋಡಮ್ಮ, ಇನ್ನಾದ್ರೂ ನಮ್ಮನ್ನ ಮನುಷ್ಯರಾಗಿ ನೋಡು. ಅರೇ ಏನೋ ಇಷ್ಟು ದಿನಕ್ಕೆ ಬಹಳ ಒಳ್ಳೆ ಕೆಲಸ ಮಾಡ್ತಾ ಇದೀಯ ಕಣೋ. ಈ ಮನೆಗೆ ನೀನು ನಿನ್ ಹೆಂಡತಿ ದೊಡ್ಡ ಭಾರವಾಗಿ ಬಿಟ್ಟಿದ್ದೀರಾ. ನಿಮಗೆ ತಿಂಡಿ ಕೊಡೋದೇ ದಂಡ ಅಂತ ಸುತ್ತಮುತ್ತಲಿನವರು ಹೇಳ್ತಾ ಇದ್ದಾರೆ. ನಾನೇ ಹೇಗೋ ಹಾಗೆ ನಿಮ್ ಜೊತೆ ಬೇರೆ ಸಂಸಾರ ಇಡ್ಬೇಕು ಅಂತ ಅಂದ್ಕೊಂಡೆ, ಆದ್ರೆ ಇಷ್ಟರಲ್ಲಿ ನೀವೇ ಒಳ್ಳೆ ನಿರ್ಣಯ ತಗೊಂಡಿದ್ದೀರಾ. ನಾವು ಇಲ್ಲಿ ಯಾರಿಗೂ ಭಾರವಾಗಿಲ್ಲ. ನನ್ನ ಹೆಂಡತಿ Anamika ಮನೆಯಲ್ಲಿ ಕತ್ತೆ ಚಾಕ್ರಿ ಮಾಡ್ತಾ ಇದ್ದಾಳೆ. ಅವಳನ್ನು ಈ ಮನೆಯಲ್ಲಿ ಎಲ್ರು ಕೆಲಸದವಳನ್ನಾಗಿ ಮಾಡ್ತಾ ಇದ್ದಾರೆ. ನಾನು ಈ ಮನೆಗೆ ಬಹಳ ಮಾಡಿದ್ದೀನಿ, ಆದ್ರೆ ಅದೇನೋ ಲೆಕ್ಕವಿಲ್ಲ ನಿಮ್ಗೆ. ಈಗ ಅದೆಲ್ಲ ಮಾತಾಡ್ಬೇಡ್ರಿ, ಅತ್ತೆ ಜೊತೆ ಜಗಳ ಮಾಡ್ಕೋಬೇಡಿ. ಅಯ್ಯೊಬ್ಬೋ, ಮಾಡೋದೆಲ್ಲ ಮಾಡ್ಬಿಟ್ಟು ಈಗ ಹೀಗೆ ಏನು ತಿಳಿದ ಹಾಗೆ ಮಾತಾಡ್ತಾ ಇದ್ಯೇ. ನೀವು ಈ ಮನೆಯಿಂದ ಹೊರಟು ಹೋಗೋದೇ ತುಂಬಾ ಒಳ್ಳೇದು. ಅತ್ತೆ, ಆಕೆಗೆ ಕೋಪ ಬರುತ್ತೆ, ಸ್ವಲ್ಪ ಆ ಕಡೆ ಈ ಕಡೆ ನೋಡಿ ಮಾತಾಡಿ. ಅಮ್ಮ, ಇನ್ ಸಾಕು, ಮಾಡಿದ ಅವಮಾನ ಸಾಕು, ನಮ್ಗೆ ದುಃಖ ಕೊಟ್ಟಿದ್ದು ಸಾಕು, ನಾವ್ ಹೋಗ್ತಾ ಇದ್ದೀವಿ, ಬಾ Anamika. ಹಾಗೆ ಅನಾಮಿಕಳನ್ನು ಕರೆದುಕೊಂಡು ರಮೇಶ್ ತನ್ನ ಮನೆಯಿಂದ ಹೊರಟು ಹೋಗುತ್ತಾನೆ. ಹಾಗೆ ಬಹಳ ದೂರ ಹೋದ ನಂತರ ಅನಾಮಿಕಂಗೆ ಅವಳ ಸ್ನೇಹಿತೆ ಗಂಗಾ ನೆನಪಿಗೆ ಬರುತ್ತಾಳೆ. ಏನು ಅಂದ್ರೆ, ನನ್ನ ಸ್ನೇಹಿತೆ ಗಂಗಾ ಇದ್ದಾಳಲ್ಲ, ಅಲ್ಲಿಗೆ ಹೋದ್ರೆ ನಾವಿರೋದಕ್ಕೆ ಬಾಡಿಗೆ ಮನೆ ಸಿಕ್ಕತ್ತೆ, ನೀವು ಕೂಡ ಏನಾದ್ರೂ ಕೆಲ್ಸ ನೋಡ್ಕೋಬಹುದು.
ಸರಿ, ಹಾಗಾದ್ರೆ ಹೋಗೋಣ ಬಾ. ಹಾಗೆ ಇಬ್ಬರು ಸೇರಿ ಗಂಗಳ ಮನೆಗೆ ಹೋಗುತ್ತಾರೆ. ಅನಾಮಿಕಳನ್ನು ನೋಡಿ ಗಂಗಾ ಬಹಳ ಸಂತೋಷಿಸುತ್ತಾಳೆ. Anamika, ತುಂಬಾ ದಿನವಾಯ್ತು ನಿನ್ನನ್ನು ನೋಡಿ. ನೀನು ಆಗ ಹೇಗಿದ್ಯೋ ಈಗ ಕೂಡ ಹಾಗೆ ಇದ್ದೀಯಾ. ನಿಮ್ಮ ಜೋಡಿ ನೋಡೋದಕ್ಕೆ ಮುದ್ದಾಗಿದೆ. ಗಂಗಾ, ನೀನು ಕೂಡ ಏನು ಬದಲಾಗಿಲ್ವೇ? ಇಷ್ಟಕ್ಕೂ ನಾನು ಬಂದ ಕೆಲ್ಸನೇ ಹೇಳಲಿಲ್ಲ. ನಾವು ಇರೋದಕ್ಕೆ ಒಂದು ಬಾಡಿಗೆ ಮನೆ ಬೇಕು ನಮ್ಗೆ. ಹಾಗೆ ನಮ್ಮವ್ರಿಗೆ ಏನಾದ್ರೂ ಕೆಲ್ಸವಿದ್ರೆ ಹೇಳು. ಏನೇ ನೀನ್ ಹಾಗಂತ ಇದ್ಯಾ? ಮನೇಲಿ ಏನಾದ್ರೂ ಜಗಳವಾಯ್ತಾ? ಅಂತದ್ದೇ ಬಿಡು, ಅದೆಲ್ಲ ಈಗ ಹೇಳಲಾರೆ, ನಂತರ ಹೇಳ್ತೀನಿ. ಮೊದ್ಲು ಇಲ್ಲಿ ಬಾಡಿಗೆ ಮನೆ ಸಿಕ್ಕುತ್ತಾ? ಬಾಡಿಗೆ ಮನೆ ಅಗತ್ಯವಿಲ್ವೇ? ಇಲ್ನೋಡು, ನಮ್ಮ ಮನೇಲೇ ಇದ್ಬಿಡಿ. ಈ ಮನೆಯಲ್ಲಿ ನಾನೊಬ್ಳೇ ಇರ್ತಿದ್ದೀನಲ್ಲ. ಮೇಲಾಗಿ ನಾನು ಈ ಮಧ್ಯದಲ್ಲಿ ಪಕ್ಕದೂರಲ್ಲಿ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ. ನಾನು ಮಾಡ್ತಾ ಇರುವ panipuri ವ್ಯಾಪಾರ ಅಷ್ಟಾಗಿ ಕಲಿತು ಬಂದಿಲ್ಲ, ಅದಕ್ಕೆ ಚಿಕ್ಕ ಕೆಲಸ ಮಾಡ್ಕೊಂಡು ಬದುಕ್ತಾ ಇದ್ದೀನಿ. ಏನು ಅಂದ್ರೆ ಈ ಮನೇಲಿ ಇರೋಣವಾ ಇಲ್ಲ ಇನ್ನೊಂದು ಮನೆ ನೋಡ್ಕೊಳ್ಳೋಣವಾ? ಗಂಗಾ ಅಷ್ಟೆಲ್ಲ ಹೇಳ್ತಾ ಇದ್ದಾಳಲ್ಲ, ಸ್ವಲ್ಪ ದಿನ ಇಲ್ಲೇ ಇರೋಣ ಅಂದ್ರೆ ಸಂತೋಷ. ಅಂದ್ಹಾಗೆ ಗಂಗಾ, panipuri ಗಾಡಿ ಎಲ್ಲಿದೆ? ಮಾರ್ಬಿಟ್ಯಾ? ಇಲ್ವೇ, ನಾನು ಮಾರಿಲ್ಲ. ಮತ್ತೆ ಏನಕ್ಕಾದ್ರೂ ಕೆಲ್ಸಕ್ಕೆ ಬರುತ್ತೆ ಅಂತ ಅದನ್ನ ಇಲ್ಲೇ ಇಟ್ಕೊಂಡಿದ್ದೀನಿ. ಅಂದ್ರೆ ನಾನೇ panipuri ಮಾರೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮವ್ರಿಗೆ ಕೆಲ್ಸ ಸಿಕ್ಕೋವರೆಗೂ ನಾವು ಗಾಡಿ ಮೇಲೆ panipuri ಮಾರ್ತೀನಿ. ಏನಂತೀರಾ ನೀವು? ಒಳ್ಳೆ ಆಲೋಚನೆ Anamika, ಹಾಗೆ ಮಾಡೋಣ. ಹಬ್ಬಬ್ಬಾ, ಎಷ್ಟು ಹುಷಾರಾಗಿರ್ತೀಯ Anamika. ಯಾವ ಕೆಲಸ ಮಾಡಿದ್ರು ಹಾಗೆ ಚಕಚಕ ಆಗಿ ಹೋಗಬೇಕು. ನೀನೇನಾದ್ರೂ ಕೆಲಸ ಮಾಡಿದ್ರೆ ಮತ್ತೆ ಹಿಮ್ಮೆಟ್ಟೋದೇ ಇಲ್ಲ. ಅದಕ್ಕೆ ನಿನ್ನನ್ನೆಲ್ರೂ ಅದೃಷ್ಟವಂತಳು ಅಂತೀವಿ. ಏನ್ ಅದೃಷ್ಟನೋ ಏನೋ, ಅವಮಾನ ಬಿಟ್ಟು ನನಗಿನ್ನೇನು ಸಿಕ್ಕಿಲ್ವೇ. ಎಲ್ಲ ನಂತರ ಮಾತಾಡ್ಕೊಳ್ಳೋಣ, ಮೊದ್ಲಂತೂ ಕೆಲಸ ಶುರು ಮಾಡೋಣ. ಹಾಗೆ Anamika ಆ ದಿನದಿಂದ ಮತ್ತೊಂದು ಹೊಸ ಜೀವನವನ್ನು ಪ್ರಾರಂಭಿಸುತ್ತಾಳೆ. ತನ್ನ ಸ್ನೇಹಿತೆಯಾದ ಗಂಗಳ ಹತ್ರ ಇರುವ panipuri ಗಾಡಿಯನ್ನು ತೆಗೆದುಕೊಂಡು panipuri ಮಾರಲಿಕ್ಕೆ ಶುರು ಮಾಡುತ್ತಾಳೆ. ಆದ್ರೆ ಅಲ್ಲಿ ಕೂಡ ಅನಾಮಿಕಂಗೆ ನಿರಾಸೆ ಎದುರಾಗುತ್ತೆ. ಏನು ಅಂದ್ರೆ ರೀ, ವ್ಯಾಪಾರ ಸರಿಯಾಗಿ ನಡೀತಾ ಇಲ್ಲ, ಯಾರೂ ಬರ್ತಾ ಇಲ್ಲ ಯಾಕೆ? ಹೊಸದಲ್ವಾ, ಬರಬರುತ್ತು ವ್ಯಾಪಾರ ಚೆನ್ನಾಗಿ ಸಾಗುತ್ತೆ Anamika. ಸರಿ, ಹಾಗಾದ್ರೆ ಸ್ವಲ್ಪ ದಿನ ನೋಡೋಣ. ಹಾಗೆ Anamika ರಮೇಶರು ಸ್ವಲ್ಪ ದಿನದ ಹೊತ್ತು panipuri ಮಾರುತ್ತಾರೆ. ಆದರೂ ಕೂಡ ಅವರಿಗೆ ವ್ಯಾಪಾರ ಅಷ್ಟಾಗಿ ಸಾಕ್ತಾ ಇರ್ಲಿಲ್ಲ. ಹಾಗೆ ದುಃಖ ಪಡುತ್ತಾ ಇರುವ ಅನಾಮಿಕಳನ್ನು ನೋಡಿದ ರಮೇಶ್, ಹೀಗಾದ್ರೆ ಕಷ್ಟವಾಗುತ್ತೆ Anamika, ನಾವು ಬೇರೆ ಕೆಲಸ ನೋಡೋಣ. ಏನು ಅಂದ್ರೆ ನೀವು ನಾನೇನಾದ್ರೂ ಬಣ್ಣ ಬದಲಾಯಿಸುವ ಉಸಿರುವಳ್ಳಿ ಅಂದ್ಕೊಂಡಿದ್ದೀರಾ? ಒಂದು ಕೆಲಸ ಹಿಡಿದ್ರೆ ಅದನ್ನೇ ಮಾಡ್ಬೇಕು. ಹಾಗೆ ಅನ್ನುತ್ತಾ ಇರುವಾಗ ಬಣ್ಣ ಬದಲಾಯಿಸುವ ಊಸರವಳ್ಳಿ ನೆನಪಿಗೆ ಬರುತ್ತೆ. ಆಗಲೇ ಅನಾಮಿಕಂಗೆ ಬಣ್ಣ ಬಣ್ಣದ panipuri ಮಾಡಿ ಮಾರಿದ್ರೆ ಹೇಗಿರುತ್ತೆ ಅಂತ ಅಂದುಕೋತಾಳೆ. ಏನಂದ್ರೆ ನನಗೊಂದು ಚಂದದ ಆಲೋಚನೆ ಬಂದಿದೆ, ನಾವು ಬಣ್ಣ ಬಣ್ಣದ panipuri ಮಾಡಿ ಮಾರೋಣ.
ಐಡಿಯಾ ಚೆನ್ನಾಗಿದೆ, ಆದ್ರೆ ಹೊಸದಲ್ವಾ? ಇದುವರೆಗೂ ಯಾರು ಹೀಗೆ ಬಣ್ಣ ಬಣ್ಣದ panipuri ಮಾಡಿ ಮಾರಿಲ್ಲ. ಮತ್ತೆ ನಾವು ಮೊದಲು ಮಾಡಿದ್ದೀವಿ, ಆದ್ರಿಂದ ನಮಗೆ ಒಳ್ಳೇದಾಗತ್ತೆ ರೀ, ನೀವು ಏನು ಗಾಬರಿಯಾಗಬೇಡಿ. ಹಾಗೆ Anamika ರಮೇಶ್ ಇಬ್ಬರು ಬಣ್ಣ ಬಣ್ಣದ panipuri ಮಾಡಿ ಮಾರಲಿಕ್ಕೆ ಶುರು ಮಾಡುತ್ತಾರೆ. ಬಣ್ಣ ಬಣ್ಣದ ಪಾನಿಪುರಿಗಳನ್ನು ನೋಡಿ ಬಹಳ ಜನ ಆಕರ್ಷಿತರಾಗುತ್ತಾರೆ. ಮಕ್ಕಳು ದೊಡ್ಡವರು ಎಲ್ಲರೂ Anamika ಗಾಡಿ ಹತ್ರ ಗುಂಪು ಕೂಡುತ್ತಾರೆ. ಅವರನ್ನು ನೋಡಿ ಅನಾಮಿಕಾಗೆ ತುಂಬಾ ಸಂತೋಷವಾಗುತ್ತದೆ. ನೋಡಿದ್ರಾ, ನಾನ್ ಹೇಳಿದ್ದೆ ಅಲ್ವಾ, ಈಗ ನೋಡಿ ನಮ್ಮ ವ್ಯಾಪಾರ ಎಷ್ಟು ಚೆನ್ನಾಗಿ ಸಾಗುತ್ತೋ. ನಿಜವಾಗಿ ನೀನೇನ್ ಮಾಡಿದ್ರು ನಿನಗೆ ಸೋಲೆ ಇಲ್ಲ Anamika, ಶಭಾಷ್. ಹಾಗೆ Anamika ಬಣ್ಣ ಬಣ್ಣದ panipuri ಮಾರುವುದರಿಂದ ಆ ಸುತ್ತಮುತ್ತಲಿನ ಜಾಗದಲ್ಲಿ ಬಹಳ ಫೇಮಸ್ ಆಗುತ್ತಾಳೆ. ಒಂದು ದಿನ ಅಲ್ಲಿಗೆ ಹರಿದು ಹೋದ ಸೀರೆಯಿಂದ ಕೆದರಿದ ಕೂದಲಿನಿಂದ ಬಂದು ನಿಲ್ಲುತ್ತಾಳೆ ಶಾರದಾ. ಅನಾಮಿಕಳನ್ನು ನೋಡಿ ಬೋರನೆ ಅಳುತ್ತಾಳೆ. ಅಮ್ಮ Anamika, ನನ್ನನ್ನು ಕ್ಷಮಿಸು ತಾಯಿ, ನಿನ್ನಂತಹ ಸೊಸೆನ ಅವಮಾನಿಸ್ದೆ. ನೀನು ಬಂಗಾರಮ್ಮ. ನೀನು ಬಂದ ಮೇಲೆ ಆ ಮನೆಗೆ ನಾನು ಒಬ್ಬ ಕೆಲಸದವಳಾಗಿ ಹೋದೆ. ಆ ಅಂಜಲಿಗಾಗಿ ಬರುವವರಿಗೆ ಅಡ್ಗೆ ಮಾಡಿ ಇಡೋದಕ್ಕೆ ನನ್ನ ಜೀವನವೆಲ್ಲ ಸರಿ ಹೋಯ್ತು. ತಪ್ಪು ಮಾಡ್ದೆ ಅಮ್ಮ, ಬಡವಳು ಅಂತ ನಿನ್ನನ್ನು ಪದೇ ಪದೇ ಚುಚ್ಚಿ ಚುಚ್ಚಿ ಮಾತಾಡಿ ಕಷ್ಟ ಕೊಟ್ಟೆ. ನನ್ನನ್ನು ಕ್ಷಮಿಸು ತಾಯಿ. ಅತ್ತೆ, ನೀವೇನು ದುಃಖ ಪಡಬೇಡಿ. ನಾನು ದುಡ್ಡಿಲ್ಲದ ಬಡವಳು ಮಾತ್ರನೇ, ಆದ್ರೆ ನನ್ನ ಹತ್ರ ಬೆಲೆ ಕಟ್ಟಲಾಗದ ಒಳ್ಳೆ ಮನಸ್ಸಿದೆ. ಇನ್ನು ಮೇಲಿಂದ ನೀವು ನಮ್ ಜೊತೆಗೆ ಸಂತೋಷವಾಗಿರ್ಬೋದು ಅತ್ತೆ. ನೋಡಿದ್ಯಾ ಅಮ್ಮ, ಈಗಲಾದ್ರೂ ಅನಾಮಿಕಳ ದೊಡ್ಡತನ ನಿಂಗೆ ಅರ್ಥವಾಯ್ತಾ? ನಾನು ಬಹಳ ಸಲ ಆಲೋಚಿಸಿದ್ದೀನಿ, ಆ ಮನೆಯಿಂದ ಬರ್ಬೇಕು ಅಂದ್ಕೊಂಡಿರ್ಲಿಲ್ಲ. ಆದ್ರೆ ನನ್ನ ಹೆಂಡತಿ ಮಾತು ಕೇಳ್ದೆ. ಈ ದಿನ ನಾನು ಸಂತೋಷವಾಗಿ ಬದುಕ್ತಾ ಇದ್ದೀನಿ. ದುಡ್ಡಿಲ್ಲದೆ ಇದ್ರೆ ಅರ್ಥ ಮಾಡ್ಕೊಳ್ಳುವ ಹೆಂಡತಿ ಇದ್ರೆ ಸಾಕು, ನನ್ನಂತವನಿಗೆ ಯಾವ ಕಷ್ಟವೂ ತಿಳಿಯಲ್ಲ, ರಾಜರ ಹಾಗೆ ಬದುಕ್ಬೋದು. ನೀನು ನಿಜವಾಗಿ ಅದೃಷ್ಟವಂತ ಕಣೋ, ಇಂತಹ ಒಳ್ಳೆ ಹೆಂಡತಿ ಸಿಕ್ಕೋದು ನಿನ್ನ ಅದೃಷ್ಟ. ಅತ್ತೆ, ಇನ್ನು ತಿನ್ನೋಣ ಬನ್ನಿ, ನಿಮ್ಗಿಷ್ಟವಾದ ಅಡಿಗೆ ಮಾಡಿಡ್ತೀನಿ, ತಿನ್ನುವಂತೆ. ಹಾಗೆ Anamika ತನ್ನ ಅತ್ತೆ ಶಾರದಳನ್ನು ತನ್ನ ಜೊತೆ ಕರೆದುಕೊಂಡು ಹೋಗುತ್ತಾಳೆ. ಶಾರದ ಕೂಡ ತನ್ನ ಸೊಸೆ ಅನಾಮಿಕಳಿಗೆ ಸಹಾಯ ಮಾಡ್ತಾ ಇರ್ತಾಳೆ. ಇನ್ನು ಬಣ್ಣ ಬಣ್ಣದ ಪಾನಿಪುರಿಯನ್ನು ಮಾರುತ್ತಾ ಆ ಕುಟುಂಬ ಯಾವ ದುಃಖವೂ ಇಲ್ಲದ ಹಾಗೆ ಹಾಯಾಗಿ ಜೀವಿಸುತ್ತಾ ಇರುತ್ತೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. ಶಾರದಳಿಗೆ ತನ್ನ ಇಬ್ಬರು ಸೊಸೆಯಂದಿರು Anamika ಅಂಜಲಿಯರನ್ನು ನೋಡ್ತಾ ಇದ್ರೆ ನಿಜಕ್ಕೂ ಆಗ್ತಾ ಇರ್ಲಿಲ್ಲ. Anamika ಅಂತೂ ತನ್ನ ಅತ್ತೆನ ನೋಡಿ ಭಯದಿಂದ ನಡುಗ್ತಾ ಇದ್ಲು. ಅಕ್ಕ, ಈಕೆಯನ್ನ ನೋಡಿ ನಾವ್ ಯಾಕೆ ಅಷ್ಟೊಂದು ಭಯಪಡ್ಬೇಕು ಹೇಳು? ಯಾವಾಗ ನೋಡಿದ್ರು ಏನೋ ಒಂದು ಅಂತಾನೇ ಇರ್ತಾಳೆ. ಅವಳ ಬಾಯಿಗೆ ನೋವು ಅನ್ನೋದೇ ಇಲ್ವಾ ಅಕ್ಕ? ತಂಗಿ, ಸ್ವಲ್ಪ ಮೆಲ್ಲಗ್ ಮಾತಾಡೆ, ಅತ್ತೆ ಕೇಳಿದ್ರೆ ಇನ್ನು ನಮ್ ಕೆಲ್ಸ ಅಷ್ಟೇ. ಈ ಮನೇಲಿ ಗೋಡೆ ಕೂಡ ಕಿವಿಗಳಿದೆ, ನಾವ್ ಏನ್ ಮಾಡಿದ್ರು ಅತ್ತೆಗೆ ತಿಳಿದು ಹೋಗುತ್ತೆ.
ತಿಳಿದ್ರೆ ತಿಳಿಲಿ ಬಿಡು ಅಕ್ಕ, ಹೀಗೆ ಎಷ್ಟು ಕಾಲ ಅಂತ ಸಹಿಸೋದು ಹೇಳು? ಯಾವಾಗ ನೋಡಿದ್ರು ಏನೋ ಒಂದು ಕೆಲಸ ಹೇಳ್ತಾನೆ ಇರ್ತಾಳೆ, ಏನೋ ಒಂದು ಮಾತು ಅಂತಾನೆ ಇರ್ತಾಳೆ. ನಾವು ನಮ್ಮ ಗಂಡಂದರಿಗೆ ಹೆಂಡ್ತಿನ ಇಲ್ಲ ಈಕೆಗೆ ಹೆಂಡ್ತಿನ ಹೇಳಕ್ಕ? ಅಯ್ಯೋ ಮೆಲ್ಲಗ್ ಮಾತಾಡೆ, ಅತ್ತೆ ಕೇಳಿದ್ರೆ ನಮ್ಮಿಬ್ಬರಿಗೂ ತಲೆನೋವೆ. ಹಾಗೆ Anamika ಭಯಪಡುತ್ತಾ ಇದ್ದರೆ ಅಂಜಲಿ ಮಾತ್ರ ತನ್ನ ಅತ್ತೆ ಶಾರದಳನ್ನು ಇಷ್ಟ ಬಂದ ಹಾಗೆ ಬೈತಾ ಇರ್ತಾಳೆ. ಇಷ್ಟರಲ್ಲಿ ಶಾರದಂಗೆ ತನ್ನ ಸೊಸೆಯಂದಿರ ಮಾತು ಕೇಳಿಸುತ್ತೆ. ಅಮ್ಮ Anamika, ಏನಮ್ಮ ಅಂಜಲಿ, ಇಲ್ಲಿ ಬನ್ನಿ. ಬರ್ತಾ ಇದೀವಿ ಅತ್ತೆ. ಹೇಳಿ ಅತ್ತೆ. ಏನು ಆ ಗುಸುಗುಸು? ನನ್ಗೇನು ಗೊತ್ತಿಲ್ಲ ಅನ್ಕೋತಾ ಇದ್ದೀರಾ? ನೀವು ಮಾತಾಡುವ ಪ್ರತಿ ಮಾತು ನಂಗೆ ತಿಳಿಯುತ್ತೆ, ಜಾಗ್ರತೆ. ನನ್ ಬಗ್ಗೆನೇ ಅಲ್ವಾ ಮಾತಾಡ್ತಾ ಇದ್ದೀರಾ? ಅದಲ್ಲ ಅತ್ತೆ. ಸರಿ, ಅಂದ್ರೆ ನೀವಿಬ್ಬರು ಇಲ್ಲೇ ಕೂತ್ಕೊಳ್ಳಿ. ಏನಾಯ್ತು ಅತ್ತೆ? ಅದೇನಿಲ್ಲಮ್ಮ, ಸ್ವಲ್ಪ ಹೊತ್ತು ಹೀಗೆ ಕೂತ್ಕೊಳ್ಳಿ. ಪಕ್ಕದ ಮನೆ ಪದ್ಮ, ಎದುರಿನ ಮನೆ ಯಮುನಾ, ಹಿಂದಿನ ಮನೆ ರಮ್ಯಾ ಇಲ್ಲಿಗೆ ಬರ್ತಾರೆ, ಅವ್ರನ್ನ ಮಾತಾಡಿಸ್ತಾ ಇರಿ, ಸರಿನಾ? ನಾನು ಇಷ್ಟರೊಳಗೆ ಬರ್ತೀನಿ. ಹಾಗೆ ಶಾರದಾ ತನ್ನ ಸೊಸೆಯಂದಿರ ಹತ್ರ ಹೇಳಿ ಅಡುಗೆ ಮನೆಗೆ ಹೋಗುತ್ತಾಳೆ. ಇನ್ನು ಆಗಲೇ ಅಲ್ಲಿಗೆ ಪದ್ಮ, ಯಮುನ, ರಮ್ಯರು ಬರುತ್ತಾರೆ. ಕೂತ್ಕೊಂಡಿರುವ ಸೊಸೆಯಂದಿರನ್ನು ನೋಡಿ ಹಾಗೆ ಅಂಜಲಿ ತನ್ನ ಅತ್ತೆ ಶಾರದಳನ್ನ ಕರೆಯುತ್ತಾಳೆ. ಇನ್ನು ಶಾರದಾ ಕೆಲಸ ಮಾಡಿ ಕಷ್ಟಪಟ್ಟ ಹಾಗೆ ನೀರಸವಾಗಿ ಇರುವ ಹಾಗೆ ನಟಿಸುತ್ತಾ ತನ್ನ ಸೊಸೆಯಂದಿರ ಮುಂದೆ ಬರುತ್ತಾಳೆ. ಅಲ್ಲೇ ಇರುವ ಯಮುನಾ, ರಮ್ಯಾ, ಪದ್ಮರನ್ನು ನೋಡಿ, ಏನಮ್ಮ ನೀವೇನು ಹೀಗೆ ಕೂತ್ಕೊಂಡಿದ್ದೀರಾ? ಪಾಪ ನಿಮ್ಮತ್ತೆ ಪರಿಸ್ಥಿತಿ ಏನು ಚೆನ್ನಾಗಿಲ್ಲ, ದಿನವೂ ನಮ್ಮ ಹತ್ರ ಬಂದು ದುಃಖ ಪಡ್ತಾನೇ ಇರ್ತಾಳೆ. ವಯಸ್ಸಾಗಿ ಹೋಗಿದೆ ಅಂತ ಕೂಡ ಕರುಣೆ ಇಲ್ಲದೆ ನೀವು ಆಕೆಗೆ ಹಾಗೆ ಕೆಲಸ ಹೇಳೋದೇನಮ್ಮ? ಆಕೆ ಜೊತೆ ಬಟ್ಟೆ ಒಗಿಸ್ತಾ ಇದ್ದೀರಾ, ಪಾತ್ರೆ ತೊಳಸ್ತಾ ಇದ್ದೀರಾ, ಕನಿಷ್ಠ ನಿಮ್ಮ ರೂಮ್ ಕೂಡ ನೀವು ಶುಭ್ರ ಮಾಡ್ಕೊಳಲ್ವಾ? ಅದು ಕೂಡ ಆಕೆಗೆ ಹೇಳ್ಬೇಕಾ ಏನು? ಏನಮ್ಮ ನೀವು ಎಷ್ಟು ಗಯ್ಯಾಳಿ ಸೊಸೆಂದ್ರು ಬಂದಿದ್ದೀರಾ? ಶಾರದಮ್ಮನ ಪರಿಸ್ಥಿತಿ ನೋಡ್ತಾ ಇದ್ರೆ ನಮಗೆ ದುಃಖ ಅನ್ಸುತ್ತೆ. ನಿಲ್ಲಿ ನಿಲ್ಲಿ, ಏನು ನೀವು ಮಾತಾಡ್ತಾ ಇರೋದು? ನಾವು ನಮ್ಮ ಅತ್ತೆ ಹತ್ರ ಕೆಲಸ ಮಾಡಿಸ್ತಾ ಇದ್ದೀವಾ? ಅಯ್ಯೋ, ನೀವೇನೋ ತಪ್ಪು ತಿಳ್ಕೊಂಡಿದ್ದೀರಾ. ನಮ್ಮ ಅತ್ತೆಗೆ ನಾವು ಯಾವ ಕೆಲ್ಸನ ಹೇಳೋದಿಲ್ಲ. ಈ ನಾಟಕಕ್ಕೆ ಏನು ಕಡಿಮೆ ಇಲ್ಲ. ನಮ್ಮ ಹತ್ರ ಬಂದು ನಿಮ್ಮತ್ತೆ ಅಳ್ತಾ ಅಳ್ತಾ ಹೇಳಿದ್ಲು, ನೀವು ಹೇಗೆ ಆಕೆನ ಅಳಿಸ್ತಾ ಇದ್ದೀರೋ ನಮಗೆ ತುಂಬಾ ಚೆನ್ನಾಗಿ ಗೊತ್ತು. ಏನಕ್ಕ ಇವ್ರು ಹೀಗಂತ ಇದ್ದಾರೆ? ನಿಮ್ಮ ಅನುಮಾನ ತೀರ್ಬೇಕು ಅಂದ್ರೆ ಇಲ್ಲಿ ನೋಡಿ, ಈಗ್ಲೇ ಅತ್ತೆನ ಕರೆಸ್ತೀನಿ ಇರಿ. ಅತ್ತೆ, ಅತ್ತೆ. ಹಾಗೆ ಅಂಜಲಿ ತನ್ನ ಅತ್ತೆ ಶಾರದಳನ್ನು ಕರೆಯುತ್ತಾಳೆ. ಇನ್ನು ಶಾರದಾ ಕೆಲಸ ಮಾಡಿ ಕಷ್ಟಪಟ್ಟವಳ ಹಾಗೆ ನೀರಸವಾಗಿ ಇರುವ ಹಾಗೆ ನಟಿಸುತ್ತಾ ತನ್ನ ಸೊಸೆಯಂದಿರ ಮುಂದೆ ಬರುತ್ತಾಳೆ. ಅಲ್ಲೇ ಇರುವ ಯಮುನಾ, ರಮ್ಯ, ಪದ್ಮರನ್ನು ನೋಡಿ, ಹರೇ ನೀವ್ಯಾವಾಗ ಬಂದ್ರಿ? ನಾನು ಅಡ್ಗೆ ಮನೇಲಿ ಅಡ್ಗೆ ಮಾಡ್ತಾ ಇದ್ದೆ. ಇರಿ ಇರಿ, ನಿಮ್ಗಾಗಿ ಏನಾದ್ರೂ ಹಣ್ಣಿನ ರಸ ಮಾಡ್ಕೊಂಡು ತಗೊಂಡ್ಬರ್ತೀನಿ. ಏನ್ ಶಾರದಾ, ನಿನ್ನನ್ ಹೀಗೆ ನೋಡ್ತಾ ಇದ್ರೆ ನನಗ್ ತುಂಬಾ ದುಃಖವನಿಸುತ್ತೆ. ಆದ್ರೂ ಇಂತಹ ಸೊಸೆ ಬಂದಿದ್ದಾರೆ ನಿನಗೆ, ನಿನ್ನ ನೋಡಿ ಸ್ವಲ್ಪ ಕೂಡ ಪಾಪ ಅನಿಸ್ತಾ ಇಲ್ಲ ಅವ್ರಿಗೆ. ಛೀಛೀ, ಅತ್ತನೇ ಹೀಗೆ ಕಷ್ಟಪಡುವರನ್ನ ನಿಮ್ಮನ್ನೇ ನೋಡ್ತಾ ಇದ್ದೀನಿ ಎಂದು ಆ ಮೂವರು ವಾರಗಿತ್ತಿಯರನ್ನು ಇಷ್ಟ ಬಂದ ಹಾಗೆ ಬೈಯುತ್ತಾರೆ.
ಅವರನ್ನು ಹಾಗೆ ಬೈಯುತ್ತಾ ಇದ್ರೆ ಶಾರದ ಮಾತ್ರ ಒಳಗೊಳಗೆ ನಗ್ತಾ ಇರ್ತಾಳೆ. ಇನ್ನು ಮುಖ ದುಃಖದಿಂದಿಟ್ಟು, ಇಲ್ಲಿ ನೋಡು ರಮ್ಯಾ, ಹಾಗೆ ಬೈಬೇಡಿ ಅಮ್ಮ, ನನ್ನ ಸೊಸೆಂದ್ರಿಗೆ ಅಲ್ವಾ ನಾನ್ ಕೆಲಸ ಮಾಡೋದು, ಆದ್ರೂ ನನ್ ಮನೆಯಲ್ಲಿ ನಾನ್ ಕೆಲಸ ಮಾಡಿದ್ರೆ ನಿಮ್ಗೇನು ಕಷ್ಟ, ಇಲ್ಲ ಅಂದ್ರೆ ಮುದುಕಿ ಆಗ ಹೋದೆ, ಈಗ ಸೊಸೆ ಹತ್ರ ಹೀಗೆ ಬೈಗಳ ತಿಂತ ಕೆಲಸ ಮಾಡ್ತಾ ಇದ್ದೀನಿ. ಹಾಗೆ ಶಾರದಾ ದುಃಖ ಪಡುತ್ತಾ ಇರ್ತಾಳೆ. ಅದನ್ನು ನೋಡಿ ವಾರಗಿತ್ತಿಯರು Anamika ಅಂಜಲಿಯರು ಶಾಕ್ ಆಗುತ್ತಾರೆ. ಅವರಿಬ್ಬರನ್ನು ಕೋಪದಿಂದ ನೋಡಿದ ಯಮುನಾ, ರಮ್ಯಾ, ಪದ್ಮರು ಅಲ್ಲಿಂದ ಹೊರಟು ಹೋಗುತ್ತಾರೆ. ಅವರು ಹಾಗೆ ಹೋಗುತ್ತಲೇ ಶಾರದಾ, ನೋಡಿ ಅಮ್ಮ, ಅವರೇನೋ ನನ್ ಮೇಲೆ ಪ್ರೇಮದಿಂದ ಹಾಗೆ ಮಾತಾಡಿದ್ರು, ನೀವೇನೋ ಹಚ್ಕೋಬೇಡಿ. ಅದೆಲ್ಲ ಅತ್ತೆ, ನೀವೇನೋ ಮನೇಲಿ ಕೆಲ್ಸವೆಲ್ಲ ನೀವೇ ಮಾಡಿರೋ ಹಾಗೆ ಅವ್ರ ಮುಂದೆ ಬಂದ್ರಿ, ಅವರೇನೋ ನಿಜವಾಗಿ ನೀವೇ ಕೆಲಸ ಮಾಡ್ತಾ ಇದ್ದೀರಾ ಅಂದ್ಕೊಂಡು ನಮಗೆ ಬೈಗಳ ಬೈದ್ರು. ಈಗ ಗೊತ್ತಾಯ್ತಲ್ವಾ ನನ್ ಬಗ್ಗೆ, ಅದಕ್ಕೆ ಮೈ ಹತ್ರ ಇಟ್ಕೊಂಡು ಮನೆ ಕೆಲಸ ಮಾಡಿ, ನಿಮಗೆ ಇಷ್ಟ ಬಂದ ಹಾಗೆ ಮಾಡೋದಲ್ಲ, ನಾನು ಹೇಳಿದ ಹಾಗೆ ಮಾಡೋದೇ ಅಭ್ಯಾಸ ಮಾಡ್ಕೊಳ್ಳಿ ಎಂದು ಶಾರದಾ ಅಂದಿದ್ದರಿಂದ ವಾರಗಿತ್ತಿಯರಿಬ್ಬರು ಆಶ್ಚರ್ಯ ಹೋಗುತ್ತಾರೆ. ಇಬ್ಬರು ಅಡಿಗೆ ಮನೆಗೆ ಹೋಗಿ ಒಬ್ಬರ ಮುಖವನ್ನೊಬ್ಬರು ನೋಡ್ಕೊಂಡು, ಏನಕ್ಕ ನಮಗೆ ಮನೆಯಲ್ಲಿ ಮಾತಾಡ್ಕೊಳ್ಳುವ ಸ್ವಾತಂತ್ರ್ಯ ಕೂಡ ಇಲ್ವಾ? ಏನು ಮಾತಾಡಿದ್ರು ಏನ್ ನಡೆಯುತ್ತೋ ಅಂತ ಭಯವಾಗುತ್ತೆ. ಅತ್ತೆ ಯಾಕೆ ಹೀಗೆ ಊಸರವಳ್ಳಿ ಹಾಗೆ ನಟಿಸುತ್ತಾಳೆ? ನಾವೇನ್ ತಪ್ಪು ಮಾಡಿದೀವಿ? ಈ ಮನೆಗೆ ಸೊಸೆಯಾಗಿ ಬಂದಿದೀವಲ್ಲ, ಅದೇ ನಾವು ಮಾಡಿದ ತಪ್ಪು. ಇನ್ನು ಆಗಲೇ ಜೋರಾಗಿ ಮಳೆ ಬೀಳುತ್ತೆ. ತಣ್ಣ ತಣ್ಣಗೆ ಮಳೆ ಬೀಳುತ್ತಾ ಇದ್ದರೆ ಶಾರದಂಗೆ ಏನೇನೋ ಅಡುಗೆ ಮಾಡ್ಕೊಂಡು ತಿನ್ಬೇಕು ಅನ್ಸುತ್ತೆ. ಆಗ ಇಬ್ಬರು ಸೊಸೆಂದರನ್ನು ಕರೆಸಿ ತನಗೆ ಇಷ್ಟ ಬಂದ ಅಡಿಗೆ ಮಾಡು ಅಂತ ಹೇಳುತ್ತಾಳೆ. Anamika ಅಂಜಲಿಯರು ಬಿಸಿ ಬಿಸಿಯಾಗಿ ಅಡುಗೆಯನ್ನ ಪೂರ್ತಿ ಮಾಡುತ್ತಾರೆ. ಹಾ ಹಾ, ಈ ತಣ್ಣನೆ ಮಳೆಯಲ್ಲಿ ಹೀಗೆ ಬಿಸಿ ಬಿಸಿಯಾಗಿ ತಿಂತಾ ಇದ್ರೆ ಚೆನ್ನಾಗಿರುತ್ತಮ್ಮ. ನಿಮ್ಗೆ ಹೇಗಿದೆ ಹೇಳಿ? ನಮಗ್ ಕೂಡ ಅದನ್ನ ತಿನ್ಬೇಕು ಅನ್ಸುತ್ತೆ ಅತ್ತೆ, ಬಿಸಿ ಬಿಸಿಯಾಗಿ ತಿನ್ಬೇಕು ಅನ್ಸುತ್ತೆ. ನೋಡಿ ಅಮ್ಮ, ಅಡುಗೆ ಮನೆಯಲ್ಲಿ ಬಹಳ ಬೆಚ್ಚಗಿರುತ್ತಲ್ವಾ, ಅಲ್ಲಿರೋದ್ರಿಂದ ನಿಮಗೆ ಬೆಚ್ಚಗನೆ ಇರುತ್ತೆ. ಆದ್ರಿಂದ ನೀವು ಬಿಸಿ ಬಿಸಿಯಾಗಿ ತಿನ್ಬೇಕಾದ ಅಗತ್ಯವೇನೂ ಇಲ್ಲ. ಅಮ್ಮ Anamika, ನೀನೇನ್ ಹೇಳಲಿಲ್ಲ? ನನ್ಗೇನು ಬೇಡ ಅತ್ತೆ, ಇನ್ನು ನಾವು ನಮ್ ಕೆಲ್ಸ ಮಾಡ್ಕೋತೀವಿ. ನಿಲ್ಲು ಅಕ್ಕ, ಹೀಗೆ ತಲೆ ತಗ್ಗಿಸ್ಕೊಂಡು ಹೊರಟೋದ್ರೆ ಹೇಗೆ ಹೇಳು? ನಾಳೆ ಹಬ್ಬ ಅಲ್ವಾ, ನಾವು ಗುಡಿಗೆ ಹೋಗೋಣ ಅಂದ್ಕೊಂಡಿದ್ವಲ್ಲ, ಅತ್ತೆ ಹತ್ರ ಹೇಳಲ್ವಾ? ಆಮೇಲೆ ಹೇಳೋಣ ಅಂಜಲಿ. ಅರೇ, ಹಾಗೆ ನಿಮ್ಮಲ್ಲಿ ನೀವೇ ಮುಚ್ಕೋಬೇಡಿ ಅಮ್ಮ, ನೀವ್ ಹೇಳಿದ ಹಾಗೆ ಗುಡಿಗೆ ಹೋಗಿ, ನಾನೇನು ಹೇಳೋದಿಲ್ಲ, ಸರಿನಾ ಅಂಜಲಿ? ಹಾಗೆ ಅತ್ತೆ, ಈಗ ನಂಗೆ ತುಂಬಾ ಸಂತೋಷವಾಗಿದೆ. ಹಾಗೆ ಅನ್ನುತ್ತಾ ಅಂಜಲಿ ಅನಾಮಿಕರು ಸಂತೋಷ ಪಡುತ್ತಾರೆ. ಇನ್ನು ಮಾರನೇ ದಿನ ಬೆಳಿಗ್ಗೆ ಗುಡಿಗೆ ಹೋದ Anamika ಅಂಜಲಿಯರನ್ನು ನೋಡಿ ಅಲ್ಲೇ ಇರುವ ಪೂಜಾರಿ, ಏನಮ್ಮ ನೀವು ನೋಡೋದಕ್ಕೆ ಬಹಳ ಒಳ್ಳೆಯವರಾಗಿ ಕಾಣ್ತಾ ಇದ್ದೀರಾ, ಆದ್ರೆ ನಿಮ್ಮ ಅತ್ತೆನ ಯಾಕೆ ಹಾಗೆ ಹಿಂಸಿಸ್ತಾ ಇದ್ದೀರಾ? ಪಾಪ ಆಕೆ ಈ ಗುಡಿಗೆ ಬಂದು ಅವಾಗವಾಗ ಆ ದೇವರ ಹತ್ರ ಹೇಳ್ಕೊಂಡು ಅಳ್ತಾ ಇರ್ತಾಳೆ. ಆಕೆ ಮೈ ಮೇಲೆ ನೀವು ಮಾಡಿದ ಗಾಯಗಳನ್ನ ತೋರಿಸ್ತಾ ಕಣ್ಣೀರು ಹಾಕುತ್ತಾ ಇರ್ತಾರೆ. ಅಂತಹ ಒಳ್ಳೆ ಮನುಷ್ಯರಿಗೆ ಕೇಡು ಮಾಡಿದ್ರೆ ನೀವು ಚೆನ್ನಾಗಿರಲ್ಲಮ್ಮ, ಚೆನ್ನಾಗಿರಲ್ಲ. ಇನ್ನು ಹೋಗಿ, ನಿಮ್ ಮುಖ ಯಾವತ್ತೂ ನಂಗೆ ತೋರಿಸ್ಬೇಡಿ.
ಹಾಗೆ ಪೂಜಾರಿ ಅಂದಿದ್ದರಿಂದ ಅಲ್ಲಿಂದ ಅವಮಾನ ಭಾರದಿಂದ ಮನೆಗೆ ಬರ್ತಾ ಇರ್ತಾರೆ Anamika ಅಂಜಲಿಯರು. ಹಾಗೆ Anamika ಅಂಜಲಿಯರು ಹಿಂದೆ ಹಿಂದೆಯೇ ಮನೆಗೆ ನಡೆಯುತ್ತಾರೆ. ಮನೆಗೆ ಬರುವ ಸಮಯಕ್ಕೆ ಯಮುನಾ ಪದ್ಮ ಅಲ್ಲಿರುತ್ತಾರೆ. ವಾರಗಿತ್ತಿಯರಿಬ್ಬರನ್ನು ನೋಡಿ, ಏನಕ್ಕ ನಾವ್ ಎಲ್ಲಿ ಹೋದ್ರು ಯಾರೋ ಒಬ್ರು ಏನೋ ಒಂದು ಹೇಳ್ತಾನೆ ಇರ್ತಾರೆ, ನಿಜಕ್ಕೂ ಅತ್ತೆ ನಮ್ಮನ್ನ ನೋಡಿ ಏನ್ ಅನ್ಕೋತಾ ಇದ್ದಾರೆ, ಅವ್ರಿಗೆ ಏನ್ ಬೇಕು, ಅವ್ರು ಹೇಳಿದ ಹಾಗೆ ಮಾಡ್ತಾ ಇದ್ದೀವಲ್ಲ. ನೀನಿನ್ನೂ ತಿಳ್ಕೊಳ್ದೇ ಇದ್ರೆ ಹೇಗೆ ಹೇಳು? ನಮ್ಮ ಅತ್ತೆಯಂತಹ ಗಯ್ಯಾಳಿ ಇನ್ನೆಲ್ಲೂ ಇರೋದಿಲ್ಲ. ನೋಡಿದ್ಯಾ, ಊರೆಲ್ಲ ನಾವೇ ಗಯ್ಯಾಳಿ ಸೊಸೆಂದ್ರು ಅಂತ ಹೇಗೆ ಡಂಗೂರ ಹಾಕೊಂಡ್ ಬಂದಿದ್ದಾಳೆ. ಹೀಗೆ ಗುಡಿಗೆ ಬಂದ್ರು ದಾಬವಿಲ್ಲ, ಇಲ್ಲಿ ಕೂಡ ನಾವು ಆಕೆನ ಹಿಂಸಿಸುವರೆ ಅಂತ ಹೇಳಿದ್ದಾಳೆ. ಅಯ್ಯೋ ದೇವ್ರೇ, ಅಯ್ಯೋ ದೇವ್ರೇ, ಇದೇನ್ ಕರ್ಮಪ್ಪ ಸ್ವಾಮಿ. ಗಯ್ಯಾಳಿ ಅತ್ತೆಗಳೇ ಬೇರೆ, ಈಕೆದು ಇನ್ನೊಂದು ತರ ಗಯ್ಯಾಳಿತನ. ಇಂತಹ ಬುದ್ಧಿವಂತ ಅತ್ತೆ ಜೊತೆ ನಿಜಕ್ಕೂ ಹೇಗಲಾರವೆ ಅತ್ತೆ. ಈಗ ಏನ್ ಮಾಡೋಣ? ಮೊದ್ಲು ಮನೆಗೆ ಹೋಗೋಣ, ಅಲ್ಲಿ ಏನ್ ನಡೆಯುತ್ತೋ ಏನೋ. ನನಗೆ ತಿಳಿದ ಹಾಗೆ ಅಲ್ಲಿ ಕೂಡ ನಮ್ಮನ್ನ ಬಯಸುವ ಕಾರ್ಯಕ್ರಮ ಏನೋ ಒಂದು ಮಾಡ್ತಾನೆ ಇರ್ತಾಳೆ. ಹಾಗೆ Anamika ಅಂಜಲಿಯರು ಹಿಂದೆ ಹಿಂದಲೇ ಮನೆಗೆ ನಡೆಯುತ್ತಾರೆ. ಮನೆಗೆ ಬರುವ ಸಮಯದಲ್ಲಿ ಯಮುನಾ ಪದ್ಮ ಅಲ್ಲಿರುತ್ತಾರೆ. ವಾರಗಿತ್ತಿಯರಿಬ್ಬರನ್ನು ನೋಡಿ, ಏನಮ್ಮ ನೀವು, ನಿಮ್ಮ ಅತ್ತೆಗೆ ದೊಡ್ಡ ಘೋರ ನಡೆದು ಹೋಯ್ತು, ಸ್ವಲ್ಪವಾಗಿದ್ರೆ ಪ್ರಾಣನೇ ಹೋಗ್ತಾ ಇತ್ತು ಗೊತ್ತಾ? ಸಮಯಕ್ಕೆ ನಾವು ಇಲ್ಲಿಗೆ ಬಂದು ಕಾಪಾಡಿದ್ವಿ. ಅಡ್ಗೆ ಮನೆಯಲ್ಲಿ ನಿಮ್ಮ ಅತ್ತೆ ಸೀರೆಗೆ ಬೆಂಕಿ ಹಚ್ಕೊಂತು, ಅದರಿಂದ ಸೀರೆ ಎಲ್ಲ ಸುಟ್ಟೋಗಿದೆ. ನಿಮ್ಮ ಅತ್ತೆ ಕೂಗಿದ್ದರಿಂದ ನಾವು ತಕ್ಷಣ ಇಲ್ಲಿಗೆ ಬಂದು ನಿಮ್ಮ ಅತ್ತೆನ ಕಾಪಾಡಿದ್ವಿ. ಇನ್ನಾದ್ರೂ ಜಾಗೃತಿಯಾಗಿ ನೋಡ್ಕೊಳ್ಳಿ ಎಂದು ಯಮುನಾ ಪದ್ಮರು ಆ ವಾರಗಿತ್ತಿಯರಿಗೆ ಬೈಗುಳ ಬೈದು ಅಲ್ಲಿಂದ ಹೊರಟು ಹೋಗುತ್ತಾರೆ. ಇನ್ನು ಅವರು ಹಾಗೆ ಹೋಗುತ್ತಲೇ ಅಂಜಲಿಗೆ ಕೋಪ ಬರುತ್ತೆ. ಏನತ್ತೆ ನೀವು ಬಹಳ ಚೆನ್ನಾಗಿ ಮಾಡ್ತಾ ಇದ್ದೀರಾ? ನಿಮಗೆ ನಾವು ಏನ್ ಪಾಪ ಮಾಡಿದ್ದೀವಿ? ನಮ್ಮನ್ನ ಎಲ್ಲಿಗೆ ಹೋದ್ರೂ ಸಂತೋಷವಾಗಿ ಇರೋದಕ್ಕೆ ಬಿಡೋದಿಲ್ವಾ? ಎಲ್ಲಿಗೆ ಹೋದ್ರು ನಮ್ಮನ್ನ ಏನೋ ಒಂದ್ ಅಂತಾನೆ ಇದ್ದಾರೆ, ಗಯ್ಯಾಳಿ ಸೊಸೆ ಅಂತ ಇದ್ದಾರೆ ಅತ್ತೆ. ನಿಜಕ್ಕೂ ನಾವೆಲ್ಲ ಗಯ್ಯಾಳಿ ಸೊಸೆಂದ್ರು, ನೀವೇ ಅತ್ತೆ, ನೀವೇ ಗಯ್ಯಾಳಿ ಅತ್ತೆ. ನಮ್ಮನ್ನ ನಿಜಕ್ಕೂ ಮನಃಶಾಂತಿಯಾಗಿ ಇರೋದಕ್ಕೆ ಬಿಡೋದಿಲ್ಲ. ನೀವ್ ಹೀಗೆ ಮಾಡ್ತಾ ಇದ್ರೆ ನಾವು ಇಲ್ಲಿ ಇರೋದಿಲ್ಲ ಅತ್ತೆ. ನಮ್ಮ ಗಂಡಂದ್ರನ್ನ ಕರ್ಕೊಂಡು ಬೇರೆ ಸಂಸಾರ ಬಿಡ್ತೀವಿ. ಈ ಮನೆಯಲ್ಲಿ ಅಲ್ಲ, ಈ ಊರಲ್ಲಿ ಕೂಡ ಇರೋದಿಲ್ಲ. ನಿಮಗೆ ದೂರವಾಗಿ ಹೋಗಿ ಬದುಕ್ತೀವಿ. ಅಯ್ಯೋ, ನೀವಾಗ ದುಃಖ ಪಡಬೇಡಿ ಅಮ್ಮ, ದುಃಖ ಪಡಬೇಡಿ. ಅವ್ರು ಏನೋ ಹಾಗೆ ಅಂತ ಇರ್ತಾರೆ, ಅದನ್ನ ನೀವು ಹಚ್ಕೊಂಡ್ರೆ ಹೇಗೆ? ಅಂದ ಹಾಗೆ ನಿಮಗೊಂದು ವಿಷಯ ಹೇಳ್ಬೇಕು. ನಾನು ತೀರ್ಥಯಾತ್ರೆಗೆ ಹೋಗ್ತಾ ಇದ್ದೀನಿ. ಎಲ್ಲ ಬಟ್ಟೆನೂ ಜೋಡಿಸ್ಕೊಂಡಿದ್ದೀನಿ. ಒಂದು ತಿಂಗಳವರೆಗೂ ಬರೋದಿಲ್ಲ. ಅಲ್ಲಿವರೆಗೂ ನೀವು ಜಾಗೃತಿಯಾಗಿರಿ. ಅಂದ್ರೆ ನೀವು ತೀರ್ಥಯಾತ್ರೆಗೆ ಹೋಗಿ ಬಂದ್ಮೇಲೆ ನಾವು ಬೇರೆ ಸಂಸಾರ ಬಿಡ್ತೀವಿ. ಸರಿ ಅಮ್ಮ, ನಿಮ್ ಇಷ್ಟ. ನೀವೇನ್ ಮಾಡ್ಬೇಕು ಅಂದ್ಕೊಂಡಿದ್ದೀರೋ ಅದು ಮಾಡಿ. ನಿಮ್ಮ ಜೀವನ ನಿಮ್ಮಿಷ್ಟ ಅಲ್ವಾ? ನಾನಂತೂ ಹೋಗ್ಬರ್ತೀನಿ ಎನ್ನುತ್ತಾ ಶಾರದಾ ತನ್ನ ಜೊತೆ ಚೀಲ ತೆಗೆದುಕೊಂಡು ಅಲ್ಲಿಂದ ಹೊರಟು ಹೋಗುತ್ತಾಳೆ. ಶಾರದಾ ಹಾಗೆ ಹೋಗುತ್ತಲೇ ಅಂಜಲಿ Anamika ಬಹಳ ಸಂತೋಷಿಸುತ್ತಾರೆ. ಇನ್ನು ನಾವು ಹಾಯಾಗಿ ಇರ್ಬೋದು.
ಈ ಅತ್ತೆ ಪೀಠ ಬಿಟ್ಟೋಯ್ತು. ದಿನವೂ ಈ ನರಕ ಅನುಭವಿಸೋದಕ್ಕಿಂತ ಸ್ವಲ್ಪ ದಿನ ಸಂತೋಷವಾಗಿರ್ಬೋದು. ನಮ್ಮ ಅತ್ತೆ ಅಂತ ಗಯ್ಯಾಳಿನ ನಾವೆಲ್ಲಿಯೂ ನೋಡಿಲ್ಲ ಅಕ್ಕ. ಹೀಗೆ ಪೈಶಾಚಿಕವಾಗಿ ನಮಗೆ ತಿಳಿಯದ ಹಾಗೆ ಎಲ್ಲ ಮಾಡ್ಬಿಡ್ತಾ ಇದ್ದಾಳೆ, ಮತ್ತೆ ಏನು ಗೊತ್ತಿಲ್ಲದ ಹಾಗೆ ಇರ್ತಾಳೆ. ಸರಿಯಮ್ಮ ತಂಗಿ, ಈ ದಿನವಾದ್ರೂ ಸ್ವಲ್ಪ ಹಾಯಾಗಿ ಮಲ್ಗೋಣ, ನಾಳೆಯಿಂದ ನಮಗೆ ಇಷ್ಟ ಬಂದ ಹಾಗೆ ಇರೋಣ. ಹಾಗೆ Anamika ಅಂಜಲಿಯರು ಅಂದ್ಕೊಳ್ಳುತ್ತಾರೆ. ಇನ್ನು ಮಾರನೇ ದಿನ ಬೆಳಿಗ್ಗೆ ಅಂಜಲಿ ಅನಾಮಿಕರು ನಿದ್ರೆಯಿಂದ ಎದ್ದು ಹೊರಗೆ ಬರುತ್ತಲೇ ಅಲ್ಲಿ ಯಮುನಾ ಪದ್ಮ ಇಬ್ಬರು ಇರುತ್ತಾರೆ. ವಾರಗಿತ್ತಿಯರಿಬ್ಬರನ್ನು ನೋಡಿ, ಚಿಚಿ, ನಿಮ್ಮಂತ ಮಕ್ಕಳು ನನ್ಗೆ ಹುಟ್ಟಿದ್ರೆ ನಾನು ಸಾಯಿಸ್ಬಿಡ್ತಾ ಇದ್ದೆ. ಬಂಗಾರದಂತ ಅತ್ತೆನ ಮನೆ ಬಿಟ್ಟು ಹೋಗುವ ಹಾಗೆ ಮಾಡಿದ್ರಲ್ಲ. ಹೋಗ್ತಾ ಹೋಗ್ತಾ ನಿಮ್ಮ ಅತ್ತೆ ನಮಗೆಲ್ಲ ಹೇಳಿ ಹೊರಟೋಗಿದ್ದಾಳೆ. ನಿಮ್ಮ ಕಾಟ ತಡಿಲಾರ್ದೆ ಮನೆಯಿಂದ ಹೊರಟು ಹೋಗ್ತಾ ಇದ್ದೀನಿ ಅಂತ ಕೂಡ ಹೇಳಿದ್ಲು. ಅತ್ತೆನ ಹೀಗೆ ಹಿಂಸಿಸಿದ್ರೆ ನಿಮ್ಗೆ ಒಳ್ಳೇದಾಗಲ್ಲಮ್ಮ. ಆ ದೇವ್ರೇ ನಿಮ್ಗೆ ಶಿಕ್ಷೆ ಕೊಡ್ತಾನೆ, ನಿಮ್ಮಂತವ್ರಿಗೆ ತಕ್ಕ ಶಿಕ್ಷೆ ಕೊಡ್ತಾನೆ ನೋಡಿ. ಇನ್ನು ನಿಮ್ಮ ಮುಖ ನಮ್ಗೆ ತೋರಿಸ್ಬೇಡಿ, ನಿಮ್ ಜೊತೆ ಮಾತಾಡೋದು ಕೂಡ ತಪ್ಪೆ. ಹಾಗೆ ಬಹಳ ಜನ ಹೆಂಗಸರು ಅಲ್ಲಿಗೆ ಬಂದು ಈ ವಾರಗಿತ್ತಿರಿಬ್ಬರನ್ನು ಇಷ್ಟ ಬಂದ ಹಾಗೆ ಬೈತಾರೆ. ಅದನ್ನು ಸಹಿಸಲಾರದೆ ಅಂಜಲಿ ಬೋರನೆ ಅಳುತ್ತಾಳೆ. ಏನಕ್ಕ, ಆ ಗಯ್ಯಾಳಿ ಹೋಗ್ತಾ ಹೋಗ್ತಾ ಹೀಗ್ ಮಾಡಿ ಹೊರಟೋಗಿದ್ದಾಳೆ. ಈಗ ಎಲ್ರ ದೃಷ್ಟಿಯಲ್ಲೂ ನಾವು ಆಕೆನ ಮನೆಯಿಂದ ಹೋಗುವ ಹಾಗೆ ಮಾಡಿದ ಹಾಗಿದೆ. ಈ ಏಟಿನಿಂದ ನಾವು ಈ ಊರಲ್ಲಿ ಸಂತೋಷದಿಂದ ತಿರುಗಲಾರೆವಲ್ಲ. ಹೀಗೆ ಏನ್ ಮಾಡೋಣ ಅಕ್ಕ? ಇನ್ನೇನ್ ಮಾಡ್ತೀವಿ, ನಮ್ಮ ಗಯ್ಯಾಳಿ ಅತ್ತಿ ಬರುವವರೆಗೂ ಎದುರು ನೋಡ್ಬೇಕಾಗಿದ್ದೆ. ನಮಗೆ ಈ ನರಕದಿಂದ ವಿಮುಕ್ತಿ ಈಗ ಸಿಗೋದಿಲ್ಲ ಬಿಡು. ಗೋವಿಂದ ಗೋವಿಂದ. ಹಾಗೆ ವಾರಗಿತ್ತಿರೊಬ್ರು ಅಂದುಕೊಂಡು ತಮ್ಮ ಗಯ್ಯಾಳಿ ಅತ್ತೆಯನ್ನು ನೆನೆಸ್ಕೊಂಡು ಒಬ್ಬರನ್ನು ಒಬ್ರು ಹಿಡ್ಕೊಂಡು ಬಿಕ್ಕಿ ಬಿಕ್ಕಿ ಅಳ್ತಾ ಇರ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿವರೆಗೂ ವಿರಾಮ. ನಮಸ್ತೆ.